ಹಚ್ಕೊಂಡ ಬರ್ರಿಯಪ್ಪ, ದೊಡ್ಡ ಮಹಾಜ್ಞಾನಿಗಳದಿರಿ, ಇದನ್ನ ಹಚ್ಕೊಂಡ ಬರ್ರಿ ಅಂದಾಗ ಬರೇ ಒಂದು ಚೋಟಿ ಅರಿವಿ ಕೊಟ್ಟದ ಅರಿವಿ ತಗೊಂಡ ಸೊಂಟಕ್ಕೆ ಸುತ್ತಕೊಂಡ ಕೈಪು ಮಾಡಿ ಕಟ್ಟಕೊಂಡ ಮ್ಯಾಲ ಬಂದ.
ಹಾ ಹಾ. ಏನಾತ ಅವಾಗ? ಹಾ ಹಾ, ಮ್ಯಾಲ ಬಂದ ಏನತ್ತಾನ?
ಮ್ಯಾಲ ಬಂದ ಹೇಳ್ತಾನ ತಾಯಿ ದ್ರೌಪದ, ನನಗ ಕಷ್ಟ ಬಂದಿತ್ತು, ಯಾಕಂದ್ರ ಮ್ಯಾಲ ಎದ್ದು ಬಂದ್ರ ನನ್ನ ಮಾನ ಹೋಗ್ತಿತ್ತು.
ಏನತ್ತ? ಹಾ ಹಾ.
ನನ್ನ ಮಾನ ಹೋಗುವಂತ ಟೈಮ್ದೊಳಗ ನನ್ನ ಕಷ್ಟ ಬಂದಾಗ ಒಂದು ಚೋಟಿ ಅರಿವಿ ಕೊಟ್ಟ ನನ್ನ ಮಾನ ಕಾದಿ ಅಂದ್ರ ತಾಯಿ ನಿನಗಾದ್ರೂ ಕಷ್ಟ ಕಾಲ ಬಂದಾಗ ಇದ ಒಂದು ಚೋಟಿ ಹೋಗಿ ಅರಿ ಒಂದು ಕೋಟಿಯಾಗಿ ನಿನ್ನ ಮಾನ ಕಾಯಿಲೆ ಅಂತ ಹೇಳಿ ಆಶೀರ್ವಾದ ಮಾಡಿದ.
ಹಾ, ಏನಾಗ್ತದ? ಏನಾಗ್ತದ? ಆಶೀರ್ವಾದ ಮಾಡಿದಾಗ
ನಾ ಕೊಟ್ಟಿರೋ ಅರಿವಿ ನನ್ನ ಕೊಡ್ಲಕ್ಕೆ ನಿಮ್ಮಪ್ಪನ ಗಂಟು ಕೊಡ್ತೀರಿ ಮೂರು ಮಂದಿ?
ಏನಿಲ್ಲ.
ಏನ್ ಕೊಡ್ಲತ್ತೀರಿ ನನಗ?
ಹಾ ಹಾ, ಬೇಕಲ್ಲ.
ತಾಳದಾಗ ನಿನಗ ಅಲ್ಲಿ ಅದಕ್ಕೆ ನೋಡ ತಮ್ಮ, ಈಗ ಹೆಂಗೈತಿ ಗೊತ್ತೇನ?
ಹೆಂಗೈತ್ರಿ?
ಯಾವ ನಮ್ಮ ಡೋಳಿನ ಪದೊಳಗ ಮದಗೊಂಡ ಮಹಾರಾಜರ ಒಂದು ಮಾತು ಹೇಳ್ಯಾರ ಗೊತ್ತೇನ?
ಹೋ, ಏನು ಹೇಳ್ಯಾರಿ?
ನೀ ಮಾಡಿದು ನೀನೇ ಉಣ್ಣೋ, ನೀಡಬ್ಯಾಡೋ ಯಾರಿಗೆ, ಉಂಡುಳದ ಆಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ, ಉಂಡುಳದ ಆಗಲ ತಮ್ಮ ತಗದಿಡೋ ನಾಳೆ ನ್ಯಾರಿಗೆ.
ನೀ
ನಾವು ಏನು ಮಾಡ್ತೀವ ಅದನ್ನ ಉಣದೈತೆ.
ಹಾ, ಉಣ್ಬೇಕಾಗ್ಯದ.
ಒಬ್ಬರಿಗೆ ಮಸಿ ಹಚ್ಬೇಕಾದ್ರ ಮೊದಲು ನಮ್ಮ ಕೈಗೆ ತಗೊಂಡ ಮತ್ತವ್ರಿಗೆ ಹತ್ತೈತಿ.
ಹೌದೌದ್ರಿ.
ಹಂಗ ನಿಮ್ಮ ಗಂಡ ದೇವರು ದೊಡ್ಡ ಇದ್ದಂದ್ರ
ಹಾ ಹಾ. ಏನ್ ಮಾಡ್ಬೇಕಾಗಿತ್ತು?
ಕೌಶಿಕ ರಾಜ ನನ್ನ ಅಕ್ಕ ಮಾದೇವಿ ಮ್ಯಾಗ ಜಬರ್ದಸ್ತಿ ಮೈ ಮುಟ್ಲಾಕ ಹೋದ.
ಹಾ ಹಾ, ಏನಾತ ಅವಾಗ?
ಏ ಕೌಶಿಕ, ರಕ್ತ ಮಾಂಸ ಯಾರ ಈ ಚರ್ಮ ತುಂಬಿರುವಂತ ತೊಗಲ ಮ್ಯಾಗ ಆಸೆ ಆಗಿದೇನೋ, ತಗೋ ಇದನ್ನ ನಿನಗ ಹೇಳಿ ಹುಟ್ಟಿರುವಂತ ಪಿತಾಂಬರ ತ್ಯಾಗ ಮಾಡಿ ಬರೇ ಜಡಿ ಕೂದಲ ಮ್ಯಾಗ ಹೊರಗೆ ಬಿದ್ದಳು ನನ್ನ ತಾಯಿ ಅಕ್ಕ ಮಾದೇವಿ.
ಹಾ ಹಾ. ಹಾ, ಆಸೆ ಆಗ್ಯದ. ಏನ್ ಮಾಡ್ತಾರ? ಹಾ, ಅಕ್ಕ ಮಾದೇವಿ.
ನಿಮ್ಮ ಗಂಡ ದೇವರು ದೊಡ್ಡ ಇದ್ದು ಅಂದ್ರೆ ನೀರ್ನ್ಯಾಗ ಒಬ್ರು ಸೀರೆ ಕುಡುತಕ ಗಪ್ ಕೂತ ಒಳಗ ಜಡಿ ಬಿಟ್ಕೊಂಡು ಬರ್ಬೇಕು ಹೊರಗ.
ಹಾ, ನಾ ಏನ್ ಸೀರೆ ಸುತ್ಕೊಂಡ್ ಬರಂಗಿಲ್ಲ.
ಜಡಿ ಬಿಟ್ಕೊಂಡು ಬರ್ತೀವಿ ಅನ್ಬೇಕು.
ಹ್ಞೂ, ಎದ್ದು ಬರ್ರ ಬರ್ಬೇಕಲ್ಲ.
ಇದೇನ್ರಿ ಮತ್ತ ಒಳಗೆ ಸಿಗ್ನಲ್ಲ
ಹ್ಞೂ, ಹಿಂಗ
ಬರೋಬ್ಬರಿ ಐತಿ ತಮ್ಮ.
ಹ್ಞೂ. ಹಾ ಹಾ.
ಯಾಕಂದ್ರ ಇವರು ಜಡಿ ಬಿಡ್ತಾರಿಪ್ಪ ಸೀಸನ್ದಾಗ ಸಡುವಾಗ್ಲಿಕ್ಕಂದ್ರ.
ಹಾ, ಯಾಕ? ಯಾವಾಗ? ಹಾ ಹಾ.
ಹಂಗ ಸುರೇಶ, ಇವೇನು ಮಾತಾಡ್ಲಕ್ ಹತ್ತಿಲ್ಲ ನೀ ಮಾತುಗಳು.
ಹಾ ಹಾ.
ನನ್ನ ಚಂಪಾಕಲಿ ಇದು ಯಾವ ಪುರಾಣದೊಳಗೆ ಬರ್ತೈತಿ ಅತ್ತು ನನಗೆ ಬೇಕಾಗೈತಿ. ಇದು ಚಂಪಾಕಲಿ ಯಾವ ಪುರಾಣದೊಳಗೈತಿ?
ಇವನು ಪುರಾಣದಾಗ ಐತೆ ಅದ.
ಸಿದ್ದುಗೌಡ್ರ, ನಿಮಗದು ನೀವು ರಗಡ ಹಾಡಿಕೆ ಮಾಡ್ರಿ, ನಿಮಗೆ ಯಾವ ಪುರಾಣದಾಗ ಚಂಪಾಕಲಿ ಸಿಕ್ಕದನ್ರಿ?
ಹಾ, ಚಿಮಣಿ ಮೂಗಿನಕನ ಇಂತಾವ್ ಸಿಕ್ಕಾವನ್ರಿ ನಿಮಗ.
ಇವ್ರ ತ್ಯಾಕದಾವ ನೋಡ್ರಿ ಇವೆಲ್ಲ ಪುರಾಣದೊಳಗ.
ಹಾ ಹಾ.
ಅದಕ್ಕೆ ತಮ್ಮ ಇರ್ಲಿ, ಯಾಕಂದ್ರ ಕುಣಿಲಾಕ ಬರ್ಲಿಕ್ಕ ನೆಲಾಡೋ ಎಲ್ಲಾ ಬಲ್ಲವ್ರು ಇರಂಗಿಲ್ಲ, ಬಲ್ಲವ್ರು ಭಾಳ ಇರಂಗಿಲ್ಲ.
ಹಾ ಹಾ. ಏನಿಲ್ಲ.
ಎಲ್ಲಾ ಸಾಹಿತ್ಯ ಸರ್ವರಲ್ಲಿ ಇರ್ತೈತಿ ಖರೆ, ಅದನ್ನ ಹೆಂಗ ಹೇಳ್ಬೇಕನ್ನೋದು ಅರ್ಥ ಅವ್ರಲ್ಲಿ ಆಗ್ತಿರಂಗಿಲ್ಲ.
ಹೌದೌದು. ಹಾ, ಏನಿಲ್ಲ.
ಎಲ್ಲ ಇರ್ತೈತಿ ನೋಡಪ್ಪ.
ಹಾ ಹಾ. ಹಾ ಹಾ.
ಸುಖ ಬೇಕು, ಸುಖ ಎದರಾಗೈತಿ? ಸುಖ
ಎಲ್ಲಿ ಸುಖ ಬೇಕಲ್ಲ.
ಸುಖ ಎದರಾಗ್ರಿ ಐತಿದು ನೋಡ್ತಮ್ಮ.
ಹಾ, ಬೇಕ್ರಲ್ಲ. ಹಾ ಹಾ.
ಈಗ ಒಬ್ಬ ಒಂದ್ ಎಕರೆ ಹೊಲ ಮಾರ್ತನತಾನ.
ಹಾ ಹಾ.
ಇದನ್ನೊಂದ್ ಎಕರೆ ಹೊಲ ಮಾರ್ನಿ ಅಂದ್ರ ನನಗ ಸುಖ ಆದಿತ್ತಲ್ಲ ಅಂತೇಳಿ ಅವ ತಿರ್ತಾನ.
ಹಾ, ಅವತ್ತಿರ್ತಾನು.
ಏನ ಮತ್ತೊಬ್ಬ
ಏನತ್ತಾನ ಮತ್ತಬ್ಬ.
ಅವ್ ಮಾರಿದ ಹೊಲ ನಾ ತಗೊಂಡಿ ಅಂದ್ರ ನನಗ ಸುಖ ಆದಿತ್ತಲ್ಲ ತಾವತ್ತಾನ.
ಹಾ ಹಾ.
ಐತಿ ಅದ್ರಾಗಿದು ಸುಖ.
ಎಲ್ಲಿ ಸುಖ ಬೇಕಲ್ಲ?
ಒಂದ ಸಾಸ್ವಿ ಕಾಳ ಸುಖಕ್ಕ ಒಂದು ಸಾಗರದಷ್ಟು ದುಃಖ ಇರ್ತೈತಿ ಅತ್ತ ಮನುಷ್ಯಾಗ.
ಹೌದ್ ಹೌದು.
ಬಯಸೋದ ಸಾಸ್ವಿ ಕಾಳಟ್ಟ, ದುಃಖ ಇರ್ತದ ಅದ್ರ ಹಿಂಬಾಲ ಒಂದು ಸಾಗರದಷ್ಟತ್ತ.
ಹಾ ಹಾ. ಹೌದೌದ್ರಿ.
ಹಂಗ ಏನು ಗಳಿಸಿದೀವಿ ಮಾನವ ಜನ್ಮಕ್ಕ ಬಂದ ಮ್ಯಾಲತ್ತ ಏನೋ ಬೆನ್ನ ಹತ್ತಿ ಬರಂಗಿಲ್ಲ, ಏನೋ ಒಯ್ಯೋದು ಇಲ್ಲ.
ಹಾ ಹಾ. ಏನಿಲ್ಲ.
ಇದು ಒಯ್ಯೋದಿಲ್ಲ ಅಂದ್ರು ಸಹಿತ ಬರೇ ಒಂದು ಸೀಮಿಗಲ್ಲ ಚೋಟಿ ಸರಿದಿದ್ರು ಕಟ್ಲೆ ಆಡೋದು ಹತ್ವಾತ್ಯಾಕ.
ಹಾ ಹಾ, ಏನಾಗ್ತದ?
ಹೊಲ ಮಾರಿ ಕಟ್ಲೆ ಆಡಿ ಅದೇ ಅಂತಾರಲ್ಲ, ಹೊಲ ಮಾರಿ ಕೋರ್ಟ್ ಆಡೋದಾಗೋತೆ ಖರೆ.
ಹಾ ಹಾ.
ಸೀಮಿಗಲ್ ಇರಲೇ ಇರ್ತೈತಿ ಖರೆ, ಇವರ ಕೋರ್ಟ್ ಇಡ್ತಾ ಕುದ್ರಿ.
ಹಾ ಹಾ, ಇವ್ರ
ಎದರಾಗೈತಿ ಇದು ನೋಡು.
ಬೇಕಲ್ಲ.
ಅದಕ್ಕೆ ಹೇಳ್ಯಾರ ತಮ್ಮ, ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗೋ ನಡುವೆ ಎಲ್ಲ ಕತ್ತಲೆ.
ಏನತ್ತ? ಹೌದೌದ್ರಿ.
3 ದಿವಸದ ಬಾಜಾರದೊಳಗ ಕತ್ತಲೆ ಅನ್ನುವಂಥದ್ದು ಸರಿಸಿ ಜ್ಞಾನ ಅನ್ನುವಂಥದ್ದು ಬೆಳಕ ಹಚ್ಕೊಂಡು ಹೋಗಬೇಕಾಗ್ಯದ.
ಹಾ ಹಾ.
ಸತ್ತ ಮೇಲತ್ತ ಒಂದು ಮಾಸ್ತರ ಯಾರತ್ರೊಳಗ ಒಂದ ಬೆನ್ನ ಹತ್ತಿ ಬರ್ತದೋ, ಏನ್ ಆಸ್ತಿ ಅಂತಸ್ತ ಬರಂಗಿಲ್ಲ.
ಏನಾಗ್ತದ? ಏನ್ ಬರ್ತದ?
ಸತ್ತ ಮೇಲತ್ತ ಬೆನ್ನ ಹತ್ತಿ ಬರೋದು ಒಂದು ಚಲೋ, ಒಂದು ಕೆಟ್ಟ.
ಒಂದು ಚಲೋ, ಒಂದು ಕೆಟ್ಟ.
ಇವು ಯಾರತ್ರೊಳಗ ಒಂದ ಬರ್ತೈತಿ.
ಹೌದೌದ್ರಿ.
ಮೈ ಮ್ಯಾಗ ಒಂದ ತೊಲಿ ಕಾಮಂದ ಉಡ್ದಾರ ಇತ್ತಂದ್ರ ಸೊಂಟದ ಮ್ಯಾಗ ಕಾಲು ಕೊಟ್ಟ ಕಿತ್ತಿ ತೆಗೆದು ಮನ್ಯಾಗ ಇಟ್ಟುಕೊತಾರ, ಅದು ಬರಂಗಿಲ್ಲ ಬೆನ್ನ ಹತ್ತಿ.
ಅದು ಇಲ್ಲ.
ಅದ್ರೋಗಿ ಕಾಂಬೋಗಿ ಸುರಾಪನಗತ್ಲೆ ವಾಂಡದು ಇತ್ತಂದ್ರ ಈ ಕಡೆ ಎತ್ತು ತಡ, ಈ ಕಡೆ ಕರಿನವನಿ ಬಿತ್ಲಕ ಚಾಲೋನ.
ಹಾ ಹಾ. ಹೌದೌದ್ರಿ.
ಅದಕ್ಕ ತಮ್ಮ, ಅದಕ್ಕ ಕವಿಗಳು ಏನು ಕೇಳ್ತಾರೋ,
ಹಾ ಹಾ. ಏನ್ ಕೇಳ್ತಾರ ಕವಿಗಳ?
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮ ಏನು ಕಾರಣ ಉತ್ಪನ್ನ ಆಯ್ತು?
ಹಾ ಹಾ, ಸಾಪ ನಿನಗ ಕೇಳ್ತೇನ, ಹಾಕಿ ಮುಗದಾನ.
ಹಾ ಹಾ ಹಾ.
ಗಜಾಸುರ ದೈತ್ಯ ಮಾದೇವಿ ಯಾಕೆ ತಗೊಂಡ ಪ್ರಾಣ?
ತಗೊಂಡ ಪ್ರಾಣ.
ಹಾ ಹಾ.
ಪರರ ಹತ್ಯೆ ಮಾಡುದಾತಗ ಪಾಪ ಅಲ್ಲೇನಾ, ನಿನ್ನ ಲೋಕನಾಥ ಮಾಡುವಂತ ಕೃತ ರೀತಿ ಹೌದೇನಾ?
ನಿಮ್ಮ ಜಾತಿ ಹೌದೇನಾ?
ಈ ದೇವ್ರದ್ದು ಏನ ಸುದ್ದಿ ಹೇಳ್ತೇಳು ಮಾತಮ್ಮ.
ಹಾ ಹಾ.
16,000 ಗೋಪಿಕಾ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ ನಿನ್ನ ನಾರದ ಮುನಿ ಹೆಣ್ಣಿನ ಶ್ರಾಪ ಹತ್ತಿ ನಾರದ 60 ಮಕ್ಕಳ ಹಡದನಂತ ಹೇಳ್ತದ.
ಹಾ, ಹೇಳ್ತದ.
ಏನ ಪುರಾಣ ಸುಳ್ಳು, ಏನ ನೀ ಸುಳ್ಳು, ನಿನ್ನ ಕಲಿಸಿದವ ಸುಳ್ಳು, ಅವನರೇ ಕರ್ಕೊಂಡು ಬಾರೋ, ಎಂಥವ್ರ ನೋಡು ನೋಮಿ.
ಹಾ ಹಾ. ಹಾ, ಬೇಕಲ್ಲ.
ಓದಿ ನೋಡ ದೇವಿ ಚರಿತ್ರೆ 18ಯ ಪುರಾಣದೊಳಗ. ಏ ಶುಂಭ ನಿಶುಂಭ್ರನು ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತಾಳಿತಿರ ಬಾಳ ಮಂದಿ, ಕೊತ್ತ ಬಾಳ ಮಂದಿನ.
ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳ. ಏ ಶುಂಭ ನಿಶುಂಭ ಸಂಹಾರ ಮಾಡ್ಯಾಳ ಶಿರಾಛೇದ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರಣ. ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ ದೈತರಣ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ
ನಡಿಬೇಕಲ್ಲ.
ನಡಿಲತ್ತಾರಲ್ಲ ಇವ್ರು ಬಿ.
ಹಿಂಗ ನಡ್ಲತ್ತಾರಲ್ಲ.
ಹೆಂಗ ನಡಿಲತ್ತಾರ ನೋಡು. ಮದುವೆ ಅಂದ್ರ ತಪ್ಪಳೆ ಪತ್ರೋಳಿ ಹರ್ಸ್ಬೇಕು.
ಮಿರಿ ಮಿರಿ ಮಿಂಚಲತ್ತಾನ.
ಜಡಿ ಬಿಟ್ಟೈತಮ್ಮ ಹನುಮದೇವ್ರಿಗೆ, ನೀನು ತೆಗಿದೈತಿ ಜಡಿ. ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳದೆ. ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ? ನಿಮ್ಮ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ಬಾನ? ಶಟ್ವಿ ಉಡಿ ತುಂಬಿ ಹೊರುವ ಬೇಡುದ ಏನ ಅಲ್ಲಿ ಏನ ಕಾರಣ, ನೀವ ಏನ ಕಾರಣ? ಏ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೋದಿ. ಏ ಐದ ದೀಪ ಹಚ್ಚಿ ಇಡ್ತಾರ ಐದೇಸಿ ಶಟ್ವಿ ಉಡಿ ತುಂಬಿ ಹೊರುವ ಬೀಳುದ ಏನ ಕಾರಣ? ಶಿಕ್ಷ ಮೋಕ್ಷಕ ಹೊಂದೇದಾರೋ ಹೆಣ್ಣು ಬಿಟ್ರೆ ವಶ ಆಗಲಿಲ್ಲ ಕೇಳ ಸೂರರಿ. ಗುರು ಸಿದ್ರ ಬೈರಿ ಅಸಲ ತೆನಿ ನುಡಿ ಆರಿಸಿ ಇಟ್ಟಂಗ ಒದರಿದಂಗ ಮಲ್ಲಿ. ಸಾತಯ್ಯ ಅಲುಗೊಂಡ ಕರದ ಹೇಳ ತೋಡಿದ್ರ ಹಾಡು ಹೋಗಬ್ಯಾಡ್ರು ಹಿಂದ ತೀರ.
ತುರತಾತಣಿ ತಾಲೂಕದಾಗ ಪ್ರಖ್ಯಾತಾತು ಬಾಳಿಗೆ. ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರಿದ ಕರದ ವೈರಿನ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ, ಹಿಂಗ ಬರದ ಪ್ರಕರಣ. ಏ ಗಜಾಸುರ ದೈತ್ಯನ ಮರಣ, ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ಅಲ್ಲೇ ನಿನ್ನ ಲೋಕನಾಥ ಮಾಡು. ಖ್ಯಾಲಿ ಏನ್ ಹೇಳ್ಯಾರಪ್ಪ?
ಏನ್ ಹೇಳ್ಯಾರ ಖ್ಯಾಲಿ?
ಹುಡುಗಿ ನನ್ನ ಮುಂದ ನಡೆಯುದಿಲ್ಲ ನಿನ್ನಾಟ.
ಮಾಡಬ್ಯಾಡ.
ಹುಡುಗಾಟ.
ಹುಡುಗಾಟ.
ಅಂದ್ರ ಪರಶುರಾಮನಂತ ಪರಶುರಾಮನ ಕೈಯಾಗ ನಿಮ್ಮ ಎಲ್ಲವೂ ಕಡಿಸ್ಕೊಂಡು ಏಕಮಾರ್ದೋ ತುಕಡಾಗ್ಯಾಳೋ ಅಂತವನ್ನ ಅಂತವನ್ನ ನಾನು ಆಕೆ ಸುದ್ದಿ ಹೇಳ್ಬೇಡ ಅಂತ ಹೇಳ್ತಾನವ.
ಹಾ ಹಾ. ಹ್ಞೂ, ಹೇಳತಾನು.
ಅವನು ಅವ್ ಮಾಡಿದ ಉಂಡ ಹೋಗ್ಯಾನ ತಮ್ಮ, ಹಂಗ ಹೋಗಿಲ್ಲ.
ಹೆಂಗ?
ಪರಶುರಾಮ ಬರೇ ಅಪ್ಪನ ಮಾತು ಕೇಳಿ ತಾಯಿನ ಕಡದ ಹೊಳ್ಳಿ ರೇಣುಕಾದೇವಿ ಎದ್ದು ಹೇಳ್ಯಾಳವಂಗ.
ಏನತ?
ಅಪ್ಪನ ಮಾತು ಕೇಳಿ ನನಗೆ ಕಷ್ಟ ಕೊಟ್ಟ ನನ್ನ ರುಂಡ ನೀ ಹೊಡೆದಿ ಅಂದ್ರ ಮಗನ.
ಹಾ ಹಾ.
ಈಗ ಪರಶುರಾಮನ ಅವತಾರ ಐತಿ, ತ್ರೇತಾಯುಗದಾಗ ನಿಂದ ರಾಮನ ಅವತಾರ ಆಗೋದೈತಿ.
ಹೌದೌದು.
ಅಲ್ಲಿ ಕೈಕೆಯಾಗಿ ಅವತಾರ ತಾಳ್ತಾನ, 14 ವರ್ಷ ನೀನು ವನವಾಸ ಕಳಿಸ್ತಾನ, ಬಿಡಂಗಿಲ್ಲ ಅಂದಳಕ್ಕೆ ಅಲ್ಲಿಗೆ.
ಹಾ ಹಾ, ಏನತ ಅವಾಗ?
ಇಲ್ಲಿ ಬಂದು 14 ಆಕಿ ಕೈಯಾಗ ಸಿಕ್ಕ 14 ವರ್ಷ ವನವಾಸ ಗಂಡದಿ.
ಹಾ ಹಾ.
ಅದಕ್ಕ ಹೇಳ್ಯಾರ, ನೀ ಮಾಡಿದ ನೀನೇ ಉಣಬೇಕಾಗ್ಯದೋ ತಮ್ಮ.
ಹೌದ್ ಹೌದು.
14 ವರ್ಷ ವನವಾಸ ಗಂಡದಿ ಆಕಿ ಕೈಯಾಗ.
ಹಾ ಹಾ.
ಇನ್ನ ಏನ್ ಮಾಡ್ಬೇಕಾಗೈತಿ ನೀನು?
ಬೇಕಲ್ಲ.
ಅದಕ್ಕ ತಮ್ಮ, ನಮ್ಮಲ್ಲಿ ಕವಿಗಳು ಏನ್ ಹೇಳ್ತಾರೆ?
ಹೆಂಗ್ರಿ? ಏನ್ ಹೇಳ್ತಾರ?